ನಾವಿಕ ಸಿಂದಬಾದ್ನ 7 ಸಮುದ್ರಯಾನಗಳಲ್ಲಿ ಮೊದಲನೆಯ ಸಮುದ್ರಯಾನದ ಕತೆ, ಒಂದು ಸಾಹಸಮಯ ಕತೆ. ನನ್ನ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ. ಹಿಂದಿನ ಭಾಗದಲ್ಲಿ ನಾವಿಕ ಸಿಂದಬಾದ್ ಹಮಾಲಿ ಸಿಂದಬಾದ್ನನ್ನು, ಮಾರನೆಯ ದಿನ ನೀನು ನನ್ನ ಮನೆಗೆ ಬಂದರೆ ನನ್ನ ಜೀವನದ ಕಷ್ಟಗಳನ್ನು ನಿನಗೆ ಹೇಳುತ್ತೇನೆ, ಆಗ ನೀನೇ ನಿರ್ಧಾರ ಮಾಡು ನಮ್ಮಿಬ್ಬರಲ್ಲಿ ಯಾರು ಅದೃಷ್ಟವಂತರೆಂದು ಹಾಗೂ ನನಗೆ ನನ್ನ ಶ್ರೀಮಂತಿಕೆ ಹೇಗೆ ಬಂದಿತೆಂದು ನಿನಗೆ ತಿಳಿಯುತ್ತದೆ ಎಂದಿದ್ದ. ಅದರಂತೆ ಹಮಾಲಿ ಸಿಂದಬಾದ್ ಮಾರನೆಯ ದಿನ ಬಂದಿದ್ದ. ನಾವಿಕ ಸಿಂದಬಾದ್ ತನ್ನ ಕಥೆಯನ್ನು ಹೇಳಲು ಪ್ರಾರಂಭಿಸಿದ. ನನ್ನ ತಂದೆ ಒಬ್ಬ ಸಿರಿವಂತ ವ್ಯಾಪಾರಿಯಾಗಿದ್ದ. ಆದರೆ ನಾನು ವಯಸ್ಕನಾಗುವ ಮೊದಲೇ ಆತ ಮಗನಿಗಾಗಿ ಅಗಾಧ ಸಂಪತ್ತನ್ನು ಬಿಟ್ಟು ಸ್ವರ್ಗಲೋಕ ಸೇರಿಕೊಂಡಿದ್ದ. ಜೀವನದ ಯಾವುದೇ ಅರಿವಿಲ್ಲದ ನಾನು ನನ್ನ ಲೋಲುಪ್ತ ಜೀವನದಿಂದಾಗಿ ನನ್ನ ತಂದೆ ಗಳಿಸಿದ್ದ ಎಲ್ಲ ಸಂಪತ್ತನ್ನು ಕಳೆದುಕೊಂಡೆ. ವಿಷಯಗಳು ನನ್ನ ಅರಿವಿಗೆ ಬಂದಾಗ ನನ್ನಲ್ಲಿ ಬಹಳ ಕಡಿಮೆ ಹಣ ಮಾತ್ರ ಉಳಿದಿತ್ತು. ಆಗ ಆ ಹಣದಲ್ಲಿ ಸ್ವಲ್ಪ ಸರಕನ್ನು ಕೊಂಡುಕೊಂಡು ಬೇರೆ ದೇಶಕ್ಕೆ ಹೋಗಿ ವ್ಯಾಪಾರ ಮಾಡಿ ಲಾಭ ಪಡೆದುಕೊಂಡು ಬರಲು ತೀರ್ಮಾನಿಸಿದೆ. ಜೊತೆಗೆ ಸಮುದ್ರಯಾನದ ಮೂಲಕ ಪ್ರಪಂಚ ಪರ್ಯಟನೆ ಕೂಡ ನನ್ನ ಉದ್ದೇಶವಾಗಿತ್ತು. ಇಂತಹ ವ್ಯಾಪಾರಿಗಳಿಗಾಗಿಯೇ ಹೊರಟಿದ್ದ ಒಂದು ಹಡಗಿನಲ್ಲಿ ನಾನು ನನ್ನ ಸರಕಿನೊಂದಿಗೆ ಹೊರಟೆ. ಹಡಗು ದಾರಿಯಲ್ಲಿ ಸಿಗುವ ಸ್ಥಳಗಳಲ್ಲಿ ಆಗಾಗ ನಿಲ್ಲುತ್ತಿತ್ತು. ನಾವು ನಮ್ಮ ನಮ್ಮ ಸರಕುಗಳನ್ನು ಅಲ್ಲೆಲ್ಲ ಮಾರಿ ಅಗಾಧ ಲಾಭ ಗಳಿಸುತ್ತಿದ್ದೆವು. ಒಮ್ಮೆ ಹಾಗೆಯೇ ಸಿಕ್ಕ ದ್ವೀಪವೊಂದರಲ್ಲಿ ನಾವು ಇಳಿದುಕೊಳ್ಳಬೇಕಾಯಿತು. ನಮ್ಮಲ್ಲಿ ಕೆಲವರು ಅಲ್ಲಿ ಇಳಿದು ಅಡಿಗೆ ಮಾಡಿಕೊಳ್ಳಲು ಪ್ರಾರಂಭಿಸಿದೆವು. ಆಗ ಇದ್ದಕ್ಕಿದ್ದಂತೆ ಆ ದ್ವೀಪ ಅಲುಗಾಡತೊಡಗಿತು. ಅಷ್ಟರಲ್ಲಿ ನಮ್ಮ ಹಡಗಿನ ನಾಯಕ ಜೋರಾಗಿ ಕೂಗಿ ಹೇಳಿದ, ಎಲ್ಲರೂ ಬೇಗ ಬೇಗ ಓಡಿ ಬಂದು ಹಡಗಿನೊಳಗೆ ಸೇರಿಕೊಳ್ಳಿ. ನೀವು ಹೋಗಿರುವುದು ದ್ವೀಪವಲ್ಲ, ಅದೊಂದು ರಾಕ್ಷಸಾಕಾರದ ತಿಮಿಂಗಿಲ. ನೀವು ಹಚ್ಚಿರುವ ಬೆಂಕಿಯಿಂದಾಗಿ ಅದು ಈಗ ಎಚ್ಚರವಾಗಿದೆ. ಅದೀಗ ನೀರಿನೊಳಗೆ ಹೋಗುತ್ತದೆ, ಬೇಗ ಬನ್ನಿ. ಹೀಗೆ ಹೇಳುತ್ತಾ ಹಡಗಿನ ನಾಯಕ ಹಡಗನ್ನು ಪ್ರಾರಂಭ ಮಾಡಿದ್ದ. ಏನಾಯಿತು ಎಂದು ನಮಗೆ ತಿಳಿಯುವ ಮೊದಲೇ ನಮ್ಮ ಹಡಗು ಮುಂದೆ ಹೋಗಿಯಾಗಿತ್ತು. ಹೀಗಾಗಿ ನಮ್ಮಲ್ಲಿ ಕೆಲವರು ಮಾತ್ರ ಹಡಗಿನೊಳಗೆ ಹೋಗಲು ಸಾಧ್ಯವಾಯಿತು. ನಾನು ಮತ್ತು ಇನ್ನು ಕೆಲವರಿಗೆ ಹಡಗಿನೊಳಗೆ ಹೋಗುವುದು ಸಾಧ್ಯವಾಗಲಿಲ್ಲ. ಆ ಗಡಿಬಿಡಿಯಲ್ಲಿ ನನಗೊಂದು ಹಲಗೆ ಸಿಕ್ಕಿತ್ತು. ನಾನದನ್ನು ಹಿಡಿದುಕೊಂಡು ಸಮುದ್ರದೊಳಗೆ ಬಿದ್ದೆ. ತಕ್ಷಣವೇ ಆ ತಿಮಿಂಗಿಲ ನೀರಿನಲ್ಲಿ ಮುಳುಗಿ ಹೊರಟು ಹೋಯಿತು. ನನ್ನ ಜೊತೆಗಿದ್ದವರ ಗತಿ ಏನಾಯಿತೆಂದು ತಿಳಿಯಲು ನನಗೆ ಸಮಯವೇ ಇರಲಿಲ್ಲ. ಏಕೆಂದರೆ ನಾನು ಸಮುದ್ರಕ್ಕೆ ಬಿದ್ದ ತಕ್ಷಣ ಸಮುದ್ರದ ದೊಡ್ಡ ದೊಡ್ಡ ಅಲೆಗಳು ನನ್ನನ್ನು ಹೊಡೆದು ಎತ್ತೆತ್ತಲೋ ಎತ್ತಿ ಹಾಕುತ್ತಿದ್ದವು. ಇದೇ ರೀತಿ ನಾನು ಇಡೀ ರಾತ್ರಿ ಕೊರೆಯುವ ಚಳಿಯಲ್ಲಿ ಸಮುದ್ರದಲ್ಲಿಯೇ ಇದ್ದೆ. ಸುಸ್ತಾಗಿ ಸಾಯುವಂತಾಗಿದ್ದೆ. ಸದ್ಯ ಅಷ್ಟರಲ್ಲೇ ಅಂತೂ ದೇವರ ಕರುಣೆಯಿಂದ ಎಲ್ಲೋ ಒಂದು ಕಡೆ ಬಂದು ಬಿದ್ದಿದ್ದೆ. ನಾನು ಎಚ್ಚರಗೊಂಡು ಕಣ್ಣು ತೆರೆದಾಗ ಸೂರ್ಯ ಮೇಲೆ ಹೊಳೆಯುತ್ತಿದ್ದ. ಸುತ್ತಲೂ ನೋಡಿದೆ, ಅದೊಂದು ದ್ವೀಪವೆಂದು ತಿಳಿಯಿತು. ಮನುಷ್ಯರು ಯಾರೂ ನನ್ನ ಕಣ್ಣಿಗೆ ಬೀಳಲಿಲ್ಲ. ನಿಧಾನವಾಗಿ ಎದ್ದು ಆ ಕಡೆ ಈ ಕಡೆ ನೋಡಿದಾಗ ಸ್ವಲ್ಪ ದೂರದಲ್ಲಿ ಸಿಹಿ ನೀರಿನ ಒಂದು ಸಣ್ಣ ತೊರೆ ಕಾಣಿಸಿತು. ನಿಧಾನವಾಗಿ ತೆವಳಿಕೊಂಡು ಹೋಗಿ ಚೆನ್ನಾಗಿ ನೀರು ಕುಡಿದಾಗ ಸ್ವಲ್ಪ ಶಕ್ತಿ ಬಂದಂತಾಯಿತು. ಆಗ ಸ್ವಲ್ಪ ದೂರದಲ್ಲಿ ಯಾವುದೋ ಹಣ್ಣುಗಳು ಕಾಣಿಸಿದಾಗ ತೆವಳಿಕೊಂಡು ಹೋಗಿ ತಿಂದೆ. ಆ ದ್ವೀಪ ಯಾವುದು, ಹೇಗಿರಬಹುದು, ಏನೂ ನನಗೆ ತಿಳಿದಿರಲಿಲ್ಲ. ನಾನು ಗಳಿಸಿದ ಎಲ್ಲವನ್ನು ಕಳೆದುಕೊಂಡಿದ್ದೆ. ಒಂದೆರಡು ದಿನಗಳು ನಾನು ಹಾಗೆಯೇ ಅಲ್ಲಿಯೇ ಬಿದ್ದಿದ್ದೆ. ನಂತರ ದ್ವೀಪದಲ್ಲಿ ಯಾರಾದರೂ ಇರಬಹುದೇ ನೋಡೋಣವೆಂದುಕೊಂಡು ನಿಧಾನವಾಗಿ ತಿರುಗಾಡಲು ಹೊರಟೆ. ತುಂಬ ದಿನಗಳವರೆಗೆ ಯಾರೂ ಕಾಣಲಿಲ್ಲ. ಕೊನೆಗೊಂದು ದಿನ ನನಗೆ ಒಂದು ಕಡೆ ಸುಂದರವಾದ ಕುದುರೆಯೊಂದು ಕಾಣಿಸಿತು. ನಾನು ಆಶ್ಚರ್ಯ ಮತ್ತು ಸಂತೋಷಗಳಿಂದ ಅದರ ಕಡೆ ನಡೆದೆ. ಇದ್ದಕ್ಕಿದ್ದಂತೆ ಅಲ್ಲೊಬ್ಬ ಮನುಷ್ಯ ಕಾಣಿಸಿಕೊಂಡು ಕೇಳಿದ, ಏಯ್, ನೀನ್ಯಾರು? ನೀನಿಲ್ಲಿಗೆ ಹೇಗೆ ಬಂದೆ? ನಾನು ನನ್ನ ಕಥೆಯನ್ನೆಲ್ಲ ಅವನಿಗೆ ಹೇಳಿದೆ. ಆಗವನು ನನಗೆ ಅವನಲ್ಲಿದ್ದ ಸ್ವಲ್ಪ ಆಹಾರವನ್ನು ಕೊಟ್ಟ ಮತ್ತು ಹೇಳಿದ, ನಾನು ರಾಜ ಮಿರ್ಜಾನನ ಮನುಷ್ಯ. ರಾಜರ ಕುದುರೆಗಳಿಗೆ ಈ ದ್ವೀಪದಲ್ಲಿ ವ್ಯಾಯಾಮ ಮಾಡಿಸುವುದೇ ನನ್ನ ಕೆಲಸ. ಹೀಗೆ ಹೇಳಿದ ಅವನು ನನ್ನನ್ನು ಅವನ ಒಂದು ಕುದುರೆಯ ಮೇಲೆ ಕೂರಿಸಿಕೊಂಡು ಅವರ ಪಟ್ಟಣದ ರಾಜರ ಬಳಿ ಕರೆದುಕೊಂಡು ಹೋಗಿ ಅವರಿಗೆ ನನ್ನನ್ನು ಒಪ್ಪಿಸಿದ. ನನ್ನ ಕಥೆಯನ್ನು ಕೇಳಿದ ರಾಜ ನನ್ನನ್ನು ಅವರ ರಾಜ್ಯಕ್ಕೆ ಸ್ವಾಗತಿಸಿ ನನಗೆ ಆಶ್ರಯವಿತ್ತು ಹಡಗುಗಳು ನಿಲ್ಲುವ ಬಂದರನ್ನು ನೋಡಿಕೊಳ್ಳುವ ಕೆಲಸವನ್ನು ವಹಿಸಿದ. ನಾನು ಸಂತೋಷದಿಂದ ಆ ಕೆಲಸವನ್ನು ವಹಿಸಿಕೊಂಡೆ. ಏಕೆಂದರೆ ನಾನು ಅಲ್ಲಿದ್ದರೆ ನನ್ನ ಪಟ್ಟಣದ ಬಗ್ಗೆ ತಿಳಿದುಕೊಳ್ಳುವ ಸಾಧ್ಯತೆ ಇತ್ತು. ಅನೇಕ ತಿಂಗಳುಗಳು ನಾನು ಅಲ್ಲಿಯೇ ಇದ್ದೆ. ಆ ಪಟ್ಟಣದ ಎಲ್ಲ ಅದ್ಭುತ ಪ್ರವಾಸಿ ತಾಣಗಳನ್ನು ನೋಡಿದೆ. ಆದರೆ ನನ್ನ ಪಟ್ಟಣ ಬಾಗ್ದಾದ್ನ ಬಗ್ಗೆ ಏನೂ ತಿಳಿಯಲೇ ಇಲ್ಲ. ಏಕೆಂದರೆ ಬಾಗ್ದಾದ್ನ ಹಡಗುಗಳಾಗಲಿ ಅಥವಾ ಅಲ್ಲಿಗೆ ಹೋಗಿ ಬರುವ ಹಡಗುಗಳಾಗಲಿ ನಾನಿರುವ ಬಂದರಿಗೆ ಬರಲೇ ಇಲ್ಲ. ಎಷ್ಟೋ ಸಮಯದ ನಂತರ ಒಂದು ದಿನ ನನ್ನ ಕಣ್ಣುಗಳು ಸಂತೋಷದಿಂದ ಹೊಳೆದವು. ಏಕೆಂದರೆ ಅಲ್ಲಿಗೆ ಬಂದ ಹಡಗೊಂದು ನನಗೆ ಪರಿಚಿತವಾದದ್ದು ಎನಿಸಿತು. ಆ ಹಡಗು ಬಂದು ನಿಲ್ಲುವುದನ್ನೇ ಕಾಯುತ್ತಿದ್ದ ನಾನು ಹಡಗಿನ ನಾಯಕನ ಬಳಿ ಧಾವಿಸಿದೆ. ಅವನು ಕೂಡ ನನ್ನನ್ನು ಗುರುತಿಸಿ ಸಂತೋಷದಿಂದ ಅಪ್ಪಿಕೊಂಡ ಹಾಗೂ ಹೇಳಿದ, sindabad, ನೀನು ಸತ್ತು ಹೋಗಿರುವೆ ಎಂದೇ ನಾವೆಲ್ಲರೂ ಭಾವಿಸಿದ್ದೆವು. ದೇವರ ಕೃಪೆ, ನೀನು ಬದುಕಿ ಬಂದಿರುವೆ. ನಿನ್ನ ಎಲ್ಲ ಸರಕುಗಳು ಮತ್ತು ನಿನ್ನ ಎಲ್ಲ ಗಳಿಕೆಗಳು ನಮ್ಮ ಹಡಗಿನಲ್ಲಿಯೇ ಇವೆ. ಹೀಗೆ ಹೇಳಿದ ನಾಯಕ ನನಗೆ ಸಂಬಂಧಿಸಿದ್ದೆಲ್ಲವನ್ನೂ ನನಗೆ ಒಪ್ಪಿಸಿದ. ಅವುಗಳಲ್ಲಿದ್ದ ಅನೇಕ ಅಮೂಲ್ಯ ವಸ್ತುಗಳನ್ನು ನಾನು ಅಷ್ಟೂ ದಿನ ನನಗೆ ಆಶ್ರಯ, ಆಹಾರ ಎಲ್ಲವನ್ನು ಕೊಟ್ಟು ನನ್ನನ್ನು ತುಂಬು ಹೃದಯದಿಂದ ನೋಡಿಕೊಂಡಿದ್ದ ರಾಜನಿಗೆ ಉಡುಗೊರೆಯಾಗಿ ಕೊಟ್ಟು ನನ್ನ ಊರಿಗೆ ಹೋಗಲು ಅನುಮತಿ ಕೇಳಿದೆ. ರಾಜನಿಗೆ ಬೇಸರವಾದರೂ ರಾಶಿ ರಾಶಿ ಅತ್ಯಮೂಲ್ಯ ವಸ್ತುಗಳನ್ನು ನನಗೆ ಕೊಟ್ಟು ವಿದಾಯ ಹೇಳಿದ. ನಂತರ ನಾನು ಯಾವುದೇ ತೊಂದರೆಗಳಿಲ್ಲದೆ ನನ್ನ ಊರು ಬಾಗ್ದಾದನ್ನು ಸೇರಿಕೊಂಡೆ. ನನ್ನ ಕುಟುಂಬದವರು, ನನ್ನ ಸ್ನೇಹಿತರು ನನ್ನನ್ನು ಸಂತೋಷದಿಂದ ಸ್ವಾಗತಿಸಿದರು. ಅಲ್ಲಿಂದ ತಂದಿದ್ದ ಅಗಾಧ ಐಶ್ವರ್ಯದಿಂದ ನಾನು ಪುನಃ ನನ್ನ ತಂದೆಯ ಕಾಲದಲ್ಲಿ ಇದ್ದಂಥದ್ದೇ ಸುಂದರವಾದ ಹೊಸ ಮನೆಯೊಂದನ್ನು ಕಟ್ಟಿಸಿಕೊಂಡೆ. ಸಾಕಷ್ಟು ನೌಕರರನ್ನು ನೇಮಿಸಿಕೊಂಡು ಉತ್ತಮ ಸುಖಮಯ ಜೀವನ ನಡೆಸಲು ಪ್ರಾರಂಭಿಸಿದೆ. ಹೀಗೆ ತನ್ನ ಮೊದಲನೆಯ ಸಮುದ್ರಯಾನದಲ್ಲಿ ನಡೆದ ಕಷ್ಟಗಳು, ತೊಂದರೆಗಳು, ಸಾಹಸಗಳು ಎಲ್ಲವನ್ನು ತಿಳಿಸಿದ ನಾವಿಕ sindabad. ನಂತರ ಹಮಾಲಿ ಸಿಂದಬಾದನಿಗೆ ಊಟ ಉಪಚಾರಗಳನ್ನು ನೀಡಿ ಜೊತೆಗೆ ಒಂದು ಚೀಲ ಬಂಗಾರದ ನಾಣ್ಯಗಳನ್ನು ನೀಡಿ ಕಳುಹಿಸಿದ. ಕಳುಹಿಸುವ ಮೊದಲು ನಾಳೆ ಪುನಃ ಬಂದರೆ ತನ್ನ ಎರಡನೇ ಸಮುದ್ರಯಾನದ ಬಗ್ಗೆ ತಿಳಿಸುವುದಾಗಿ ಹೇಳಿದ. ಹಮಾಲಿ sindabad ಕುತೂಹಲದಿಂದ ಮತ್ತೆ ಪುನಃ ಮಾರನೆಯ ದಿನ ಬಂದ. ನಾವಿಕ sindabad ತನ್ನ ಕಥೆಯನ್ನು ಹೇಗೆ ಹೇಳಿದ, ಏನೆಲ್ಲ ನಡೆಯಿತು ಮುಂದಿನ ಕಥೆಯಲ್ಲಿ ನೋಡೋಣ. ಧನ್ಯವಾದಗಳು.